ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇತೈರ್ಷಿತ್ವಾ ಪ್ರಣಮೀರ್ ಮುರ್ಮುಹುಂ ರತ್ನಾಕರಾಧೂತ ಪದ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜಶಿರತ್ನಾಡ್ಯ ವಂದೇ ಭಾರತ ಮಾತರಂ ಕ್ಷೇತ್ರದೇವರ ಪಾದರವಿಂದಗಳಿ ಶರಣಾಗತಿಯನ್ನು ಬಿಡ್ತ ಕ್ಷೇತ್ರದ ಎಲ್ಲು ಗುರುವೀರಣ್ಯರ ಪಾದರವಿಂದಗಳಿ ಶರಣಾಗತಿಯನ್ನು ಕೊಡ್ತಾ ವ್ಯಾಸಪೀಠದ ಮೇಲೆ ಆಸನರಾಗಿರುವಂಥ ಪರಮಪೂಜನಿ ದಿವ್ಯತ್ರಿಯರಿಗೆ ಎಲ್ಲ ವಿದ್ವದ್ಗಣ್ಯರಿಗೆ ನೆರೆದಿರುವಂಥ ಎಲ್ಲ ನನ್ನೆಚ್ಚಿನ ದೇಶಭಕ್ತ ಬಾಂಧವರಿಗೆ ಭಗಿಣಿಯರಿಗೆ ಹಾಗೂ ಎಲ್ಲ ಕಿರಿಯರ ಪಾದಗಳಿಗೆ ನಾನು ಹಣೆ ಹೆಚ್ಚು ನಮಸ್ಕರಿಸ್ತೇನೆ ನನ್ನೆಚ್ಚಿನ ಬಂಧುಗಳೇ ಬಹುಶಃ ನಮ್ಮ ಧಾರ್ಮಿಕ ಸಂಸ್ಕೃತಿ ನಮ್ಮ ಪರಂಪರೆ ನಮ್ಮ ಹಿನ್ನೆಲೆಯ ಬಗ್ಗೆ ಪೂಜ್ಯರು ವಿವರಿಸಿಕೊಟ್ಟಿದ್ದಾರೆ ಈ ಕಾಲಘಟ್ಟದಲ್ಲಿ ಇದನ್ನು ತಿಳಿದು ಮುಂದಿನ ಪೀಳಿಗೆಗೆ ಹಂಚುವಂಥ ಪ್ರಕ್ರಿಯೆಯಲ್ಲಿ ಇಡೀ ಹಿಂದೂ ಸಮಾಜ ತೊಡಗುವಂಥ ಅವಶ್ಯಕತೆ ಇದೆ ನಮ್ಮ ಧರ್ಮಸಭೆಗಳು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಇವತ್ತಿಗೂ ಇಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ ಅಂದರೆ ಖಂಡಿತವಾಗ್ಲೂ ಅದು ಸಾಮಾನ್ಯ ವಿಚಾರ ಅಲ್ಲವೇ ಅಲ್ಲ ನಮ್ಮ ಗಂಡಿಗೆ ಕಾಣಿಸುತ್ತೆ ಯಾರೋ ಮಹಾದಾನಿಗಳಿದ್ದಾರೆ ದಾಡಿನ ದಾನ ಕೊಡ್ತಾರೆ ಭಕ್ತರು ಬರ್ತಾರೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತೀವಿ ಇದೇ ರೀತಿಯ ಕಾರ್ಯಕ್ರಮ ಪ್ರತಿ ಊರಿನಲ್ಲೂ ನಡೆಯುತ್ತಲ್ಲ ಗಮನಿಸಿ ನೋಡಬೇಕು ನಾವು ಯಾವತ್ತಾದ್ರೂ ಇತಿಹಾಸವನ್ನು ಇಷ್ಟು ವರ್ಷಗಳ ನಂತರವೂ ಕೂಡ ಈ ಹಿಂದೂ ಪರಂಪರೆ ಇಷ್ಟು ವೈಭವ ವೈಭವದಿಂದ ಇಡೀ ದೇಶದಲ್ಲಿ ಬದುಕಿದೆ ಅಂದರೆ ಅದರ ಹಿಂದೆ ಎಷ್ಟು ಶ್ರಮ ಇದ್ದಾವೆ ಕಾರಣ ಇದೇ ದೇವಸ್ಥಾನಗಳನ್ನು ನಾಶ ಮಾಡಬೇಕು ನಮ್ಮ ಸನಾತನ ಹಿಂದೂ ಪರಂಪರೆ ನಾಶ ಮಾಡಬೇಕು ಸನಾತನ ಸಂತ ಪರಂಪರೆಯನ್ನು ಮಣ್ಣಲ್ಲಿ ಮಣ್ಣಾಗಿಸಬೇಕು ನಮ್ಮ ವೇದಗಳು ನಮ್ಮ ವೇದಾಂತಗಳನ್ನು ನಾಶ ಮಾಡಬೇಕು ಅಂತ ಎಷ್ಟು ಪ್ರಯತ್ನಗಳಾಗಿದ್ವು ಕಳೆದ ಒಂದು ಸಾವಿರದ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ನಿರಂತರ ದಾಳಿಯಾಗಿದೆ ಸನಾತನ ಧರ್ಮದ ಮೇಲೆ ಈ ಸನಾತನ ಧರ್ಮದ ನಾಶ ಮಾಡಬೇಕು ಅಂತ ಏಕೈಕ ಉದ್ದೇಶದಿಂದ ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸಿಕೊಂಡಂತ ಹತ್ತಾರು ಜನಾಂಗಗಳಿದ್ವು ಎಲ್ಲೋದು ಆ ಪ್ರಾಚೀನ ಜನಾಂಗಗಳು ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಿಮಿಡ್ ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ ಎಲ್ಲೋಯ್ತು ಜಗತ್ತಿನ ಆಳಲಿಕ್ಕೆ ಬಿಚ್ಚುಗತ್ತಿ ಹಿಡಿದು ಬಂದಂತ ಗ್ರೀಕ್ ಜನಾಂಗ ಎಲ್ಲೋಯ್ತು ಜಗತ್ತಿಗೆ ಭಾಷಾ ಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ ಎಲ್ಲೋಯ್ತು ಬಾಬಲೂನಿಯಂ ಜನಾಂಗ ಎಲ್ಲೋಯ್ತು ಮಲ್ಸಬುಡುಮೆಂ ಜನಾಂಗ ಪ್ರಾಚೀನ ಅಂತ ಕರೆಸಿಕೊಂಡಂತ ಜಗತ್ತಿನ ಹತ್ತಾರು ಜನಾಂಗಗಳು ಮೂವತ್ತೈದು ಜನಾಂಗಗಳು ಸುಮಾರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾವೆ ನಮ್ಮ ಕಣ್ಣು ಮುಂದೆ ಕಣ್ಣು ತೆರೆದ ನೂರಾರು ಮತ ಪಂಥಗಳು ಕಣ್ಮರೆಯಾಗಿ ಹೋಗಿದ್ದಾವೆ ಯಾಕೆ ತಮ್ಮ ಮೇಲಾದಂತಹ ಹತ್ತಿಪ್ಪ ನಲವತ್ತೈವತ್ತು ವರ್ಷದ ದಾಳಿಗಳನ್ನ ಪರಿಗೆ ಒಂದೇ ಒಂದು ಜನಾಂಗದ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಈ ಪ್ರಾಚೀನ ಜನಾಂಗಗಳು ಮಣ್ಣಲ್ಲಿ ಮಣ್ಣಾಗಿ ಹೋದು ಇತಿಹಾಸದ ಮುಖಪುಟಗಳಿಂದ ಅಳಿಸಿ ಹೋದು ಇವತ್ತು ಆ ಪ್ರಾಚೀನ ಜನಾಂಗಗಳನ್ನ ನಾವು ದಿ ಡೆಡ್ ಸಿವಿಲೈಸೇಷನ್ ಅಂತ ಕರಿತೀವಿ ಸತ್ತ ಜನಾಂಗ ಆ ಜನಾಂಗಗಳು ಮಾತಾಡುತ್ತ ಭಾಷೆಯನ್ನು ದಿ ಡೆಡ್ ಲ್ಯಾಂಗ್ವೇಜ್ ಅಂತ ಆ ಜನಾಂಗಗಳು ದಿ ಡೆಡ್ ಗಾಡ್ಸ್ ಅಂತ ಕರಿತೀವಿ ಸತ್ತ ದೇವರುಗಳು ಯಾಕೆ ಆ ಜನಾಂಗಕ್ಕೆ ಸೇರಿದಂತ ಆ ದೇವರುಗಳನ್ನ ಆರಾಧಿಸ್ಲಿಕ್ಕೆ ಆ ಜನಾಂಗದ ಒಬ್ಬ ವ್ಯಕ್ತಿ ಇವತ್ತು ಜೀವ ಸಹಿತ ಜಗತ್ನಲ್ಲಿ ಉಳಿದಿಲ್ಲ ಮಣ್ಣಲ್ಲಿ ನಾಶವಾಗಿ ಹೋದವಲ್ಲ ಆ ಜನಾಂಗಗಳು ಆದ್ರೆ ನಮ್ಮ ಸನಾತನ ಧರ್ಮದ ಮೇಲೆ ಹತ್ತಿಪ್ಪತ್ ನಲವತ್ತೈವತ್ತು ವರ್ಷ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ ಒಂದು ಸಾವಿರದ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ ಆಯ್ತು ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಂದೆರಡು ಪರಕೀಯ ಜನಾಂಗ ಅಲ್ಲ ಎಷ್ಟು ಪರಕೀಯ ಜನಾಂಗಗಳ ಸರಣಿ ದಾಳಿಗಳು ಮೊಘಲರು ಬಂದರು ತುರ್ಕರು ಬಂದರು ಅರಬ್ಬರು ಬಂದರು ಅಫ್ಘಾನರು ಬಂದರು ಪೋರ್ಚುಗೀಸರು ಬಂದರು ಡಚ್ಚರು ಬಂದರು ಫ್ರೆಂಚರು ಬಂದರು ಇಂಗ್ಲಿಷರು ಬಂದರು ಶಕರು ಬಂದ್ರು ಹೂಣರು ಬಂದ್ರು ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ ಜಗತ್ನಲ್ಲಿ ನೂರು ಕೋಟಿ ಹಿಂದೂಗಳು ಇವತ್ತಿಗೂ ಧರ್ಮಾಚರಣೆ ಮಾಡ್ತೀವಿ ಅಷ್ಟು ಯಾಕೆ ಇದು ನಮ್ಮದೇ ದೇವಸ್ಥಾನದ ಮೇಲೆ ಸುಲ್ತಾನನ ಆದಾಗಲೂ ಕೂಡ ಅದನ್ನ ತಡಿಲಿಕ್ಕೆ ಮಾನವರು ನಿತ್ರೋ ಇಲ್ವೋ ಗೊತ್ತಿಲ್ಲ ಭಗವಂತನಿದ್ದು ಕಾಯ್ದುಕೊಂಡಿದ್ದಾನೆ ಈ ದೇವಸ್ಥಾನವನ್ನ ಧರ್ಮ ಕ್ಷೇತ್ರವನ್ನ ಈ ಧರ್ಮ ರಕ್ಷಣೆ ಮಾಡಲಿಕ್ಕೆ ಮನುಷ್ಯರು ಪರಿಶ್ರಮ ಪಟ್ಟಿದ್ದಾರೆ ಭಗವಂತ ಖುದ್ದು ನಿಂತು ಧರ್ಮ ರಕ್ಷಣೆಯನ್ನ ಮಾಡಿದ್ದಾನೆ ಯಾಕೆ ಇದು ಭಗವಂತ ಕೊಟ್ಟಂತ ಮಾತು ಇಡೀ ಭಗವದ್ಗೀತೆಯ ಕೊನೆಯ ಹದಿನೆಂಟನೇ ಅಧ್ಯಾಯದ ಕೊನೆ ಎಪ್ಪತ್ತ ಎಂಟನೇ ಶ್ಲೋಕ ಗೀತಾಚಾರ್ಯ ಕೃಷ್ಣ ಅರ್ಜುನನಿಗೆ ನೀಡಿದಂತ ಕೊನೆಯ ಮಾತು ಎತ್ರ ಯೋಗೇಶ್ವರ ಕೃಷ್ಣ ತತ್ರ ದೌರ್ದರಹ ತೀವಿಜಯ ಭೂರ್ತಿ ಧ್ರುವ ನಿತಿರ್ಮ ತಿಡ್ತೀನೋ ಎಲ್ಲಿ ನನ್ನನ್ನು ಪಾಲಿಸುವಂತ ಭಕ್ತಾದಿಗಳು ಇರ್ತೀರೋ ಅಲ್ಲೆಲ್ಲ ನಿತ್ತು ಧರ್ಮ ರಕ್ಷಣೆ ಮಾಡುವಂತ ಕೆಲಸಕ್ಕೆ ನಾನೇ ಮುಂದೆ ಬರ್ತೀನಿ ಅಂತ ಭಗವಂತ ಕೊಟ್ಟಂತ ಮಾತು ಅಲ್ಲೆಲ್ಲ ಧರ್ಮ ಕಾರ್ಯಕ್ಕೆ ನಾನ್ ಜಯವನ್ನ ಕೊಡ್ತೀನಿ ಮಾತು ಹೇಳಿದ್ದು ಸಾಮಾನ್ಯರ ಧರ್ಮ ರಕ್ಷಣೆಗೆ ನಾನು ನಿಂತಿದ್ದೀನಿ ಧರ್ಮ ಕೆಲಸಕ್ಕೆ ನಾನು ಜಯವನ್ನ ತಂದು ಕೊಡ್ತೀನಿ ಹೇಳಿದ್ಯಾರು ಮಾತನ್ನ ಭಗವದ್ಗೀತೆಯನ್ನು ಓದಿದಾಗ ನಮ್ಗೆ ಅರ್ಥ ಆಗೋದು ಸಾಮಾನ್ಯ ಮನುಷ್ಯ ಆಡಿದಂಥ ಮಾತಲ್ಲ ಮನುಷ್ಯ ಬರೆದಿಟ್ಟು ಹೋದಂಥ ಸಾಹಿತ್ಯವಲ್ಲ ಮನುಷ್ಯ ಬರೆದಿಟ್ಟು ಹೋದಂಥ ಪುಸ್ತಕ ಅಲ್ಲ ಅದು ಭಗವಂತನ ನುಡಿ ಇಷ್ಟೆಲ್ಲ ಮಾತಾಡ್ತೀಯಲ್ಲಪ್ಪ ನೀನು ಸೂರ್ಯನಿಗೆ ಉಪದೇಶ ಮಾಡಿದೆ ನೀನು ಹೇಳ್ತೀಯ ಯಮನಿಗೆ ಉಪದೇಶ ಮಾಡಿದೆ ನೀನು ಅಂತ ಹೇಳತಿಯಾ ಯಾವ್ದಾವುದು ಸಂಖ್ಯಾ ಯೋಗಗಳನ್ನ ಹೇಳ್ತೀಯಾ ಇದ್ರೆಲ್ಲ ಸೃಷ್ಟಿಕರ್ತ ಮೂಲ ನಾನೇ ಅಂತ ಹೇಳ್ತೀಯ ಜಗತ್ತಿನಲ್ಲಿ ಜಡ ಜಡವಸ್ತು ಇಲ್ಲ ಎಲ್ಲಾ ವಸ್ತುಗಳಲ್ಲೂ ಚೈತನ್ಯ ತುಂಬಿ ನಿಂತಿರುವಂತ ಚೈತನ್ಯ ಮೂರ್ತಿ ನಾನೇ ಅಂತ ಬೇರೆ ಹೇಳ್ಕೊಂತೀಯ ನೀನ್ ಯಾರು ಇಷ್ಟೆಲ್ಲ ಉಪದೇಶ ನನಗೆ ಮಾಡುದಿಲ್ಲ ನೀನ್ ಯಾರಪ್ಪ ಈ ಮಾತನ್ನು ಹೇಳ್ತಿರೋದು ಅಂತ ಅರ್ಜುನ ಕೃಷ್ಣನಿಗೆ ಪ್ರಶ್ನೆ ಮಾಡಿದಾಗ ಹನ್ನೊಂದನೇ ಅಧ್ಯಾಯದಲ್ಲಿ ವಿಶ್ವರೂಪ ಸಂದರ್ಶನವನ್ನು ತೋರಿದಂತ ವಿರಾಟ ಸ್ವರೂಪದಲ್ಲಿ ನಿಂತ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳಿದ್ದು ಭಗವದ್ಗೀತೆ ಹೇಳಿದ್ಯಾರು ಅಹಂ ಆತ್ಮ ಗುದಾಕೇಶ ಸರ್ವಭೂತ ಶೆಸ್ತ ಆ್ಯ ಭೂತ ಅನುಮಂತ ಅರ್ಜುನ ಆದಿಯೂ ನಾನೇ ಅಂತ್ಯವು ನಾನೇ ಭೂತ ಕಾಲವೂ ನಾನೇ ಭವಿಷ್ಯತ್ ಕಾಲವೂ ನಾನೇ ಪ್ರಸ್ತುತ ಕಾಲವೂ ನಾನೇ ಜಗತ್ತಿನ ಪ್ರಕೃತಿಯ ಅಣು ರೇಣು ತೃಣ ಕಾಷ್ಟೆ ಕಣ ಕಣದಲ್ಲ ವಾಸಿಸುವಂತ ಆತ್ಮಗಳನ್ನು ನಿಗ್ರಹಿಸುವಂತ ಪರಮಾತ್ಮ ಭಗವಂತ ಅಂತ ಜಗತ್ನಲ್ಲಿ ಯಾರಾದ್ರೂ ಇದ್ರೆ ಅದು ನಾನೊಬ್ಬರೇ ಶ್ರೀಕೃಷ್ಣ ಪರಮಾತ್ಮ ಇದನ್ ಜಗತ್ತಿ ಗಂಠಾಘೋಷವಾಗಿ ಬಿಡುವಂತ ಅರ್ಜುನನ ಮೂಲಕ ಕೃಷ್ಣ ಉಪದೇಶ ಮಾಡಿದ್ರು ನಾನು ಭಗವಂತನಿತ್ತು ಮಾತನ್ನ ಮಾತನ್ನು ಕೊಟ್ಟಿದ್ದೀನಿ ಧರ್ಮರಕ್ಷಣೆಗೆ ನಾನು ನಿಂತಿದ್ದೀನಿ ಭಗವಂತ ಧರ್ಮರಕ್ಷಣೆಗೆ ನಿಂತಿರಬೇಕಾದ್ರೆ ನಮ್ಮ ಕೆಲಸ ಯಾವುದು ಕೃಷ್ಣನೇ ಹೇಳಿದ್ದಾರೆ ನಮೇ ಪಾರ್ಥ ಸಿ ಕರ್ತವ್ಯ ತ್ರಿಶು ಕಿಂಚನ ಪಾರ್ಥ ಅರ್ಜುನ ಮೂರು ಲೋಕಗಳನ್ನು ನಾನು ಮಾಡಬೇಕಾಗಿರುವಂತ ಕೆಲಸ ಯಾವುದು ಇಲ್ಲಪ್ಪ ನಾನು ಎಲ್ಲ ಬಂಧಗಳನ್ನು ಮೀರಿ ನಿಂತವನು ನನಗೆ ಗುಣಗಳು ನಾನು ತ್ರಿಗುಣಾತೀತನು ಎಲ್ಲವನ್ನು ಮೀರಿ ನಿಂತ ನಾನು ಯುಗ ಯುಗಕ್ಕೂ ಅವತರಿಸಿ ಬರ್ತೀನಿ ಭೂಮಂಡಲದಲ್ಲಿ ಯಾಕೆ ಮನುಷ್ಯ ಪಾರ್ಥ ಸರ್ವಶಃ ನಾನು ನೋಡಿ ಮಾಡ್ತಾರೆ ಅಕಸ್ಮಾತ್ ನಾನು ಧರ್ಮ ರಕ್ಷಣೆಗೆ ನಾನು ಧರ್ಮದ ಕೆಲಸ ಮಾಡ್ಲಿಲ್ಲ ಅಂದ್ರೆ ಭಗವಂತನೇ ಧರ್ಮದ ಕೆಲಸ ಮಾಡ್ಲಿಲ್ಲ ಮನುಷ್ಯ ಆಗಿ ನಾವ್ ಮಾಡ್ಬೇಕು ಅಂತ ಮನುಷ್ಯರು ಸುಮ್ನಾಗಿ ಬಿಡ್ತಾರಪ್ಪ ಆ ಮಾನವರಿಗೆ ಧರ್ಮ ಕೆಲಸ ಮಾಡ್ಲಿಕ್ಕೆ ಪ್ರೇರಣೆ ಕೊಡ್ಲಿಕ್ಕೆ ನಾನು ಯುಗ ಯುಗಕ್ಕೂ ಅವತರಿಸಿ ಬಂದು ಧರ್ಮ ಕಾರ್ಯ ಮಾಡ್ತೀನಿ ಅಂತ ಕೃಷ್ಣ ಕೊಟ್ಟಂತ ಉಪದೇಶ ನಿಮ್ಮ ಧರ್ಮ ಕಾರ್ಯಕ್ಕೆ ನಾನು ಜಯ ತಂದು ಕೊಡ್ತೀನಿ ನೀವು ಧರ್ಮದ ಹಾದಿನಲ್ಲಿ ನಡಿರಿ ಸಾಕು ಕೃಷ್ಣನ ಉಪದೇಶ ಕೃಷ್ಣನ ಮಾರ್ಗದರ್ಶನ ಭಗವಂತ ನಡೆಯುವಂಥ ಅವಶ್ಯಕತೆ ಇವತ್ತು ನಮಗಿದೆ ಧರ್ಮ ರಕ್ಷಣೆಯ ಹಾದಿ ಧರ್ಮದ ಕೆಲಸವನ್ನ ಮಾಡ್ತಾನೇ ಜೀವನ ಬದುಕಬೇಕು ನಾವು ಈಶಾ ಉಪನಿಷತ್ ಈಶಾವಾಸಿ ಉಪನಿಷತ್ತಿನ ಎರಡನೇ ಮಂತ್ರ ಕುರುವನ್ನೇ ವೇಹ ಕರ್ಮಾಣಿ ಜೀವಿ ವಿಶೇಷ ಗುಂಸಮಾಹ ಮನುಷ್ಯ ನೂರು ವರ್ಷ ಬದುಕಬೇಕು ಜಗತ್ನಲ್ಲಿ ಶತಾಯುಷ್ಮಾನ್ ಭವಾನ್ ಆಶೀರ್ವಾದ ಮಾಡ್ತಾರಲ್ಲ ಹಿರಿಯ ನೂರು ವರ್ಷ ಬದುಕ ಪಸುಕವಾಗಿ ನೂರು ವರ್ಷ ಹೇಗೆ ಬದುಕಬೇಕು ಕುರುವನ್ನೇ ವೇಹ ಕರ್ಮಾಣಿ ಧರ್ಮ ಕರ್ಮವನ್ನ ಮಾಡ್ತಾ ನೂರು ವರ್ಷ ಬದುಕಬೇಕು ಅದು ಸಾರ್ಥಕ ನೂರು ವರ್ಷದ ಜೀವನ ಅಂಥ ಜೀವನ ಬದುಕುವಂತ ಪ್ರೇರಣೆಯನ್ನು ತೊಡೋಣ ಧರ್ಮಕ್ಕೋಸ್ಕರ ಕೆಲಸ ಮಾಡೋಣ ಧರ್ಮ ರಕ್ಷಣೆಗೋಸ್ಕರ ನನ್ನ ನಿಮ್ಮ ಪೂರ್ವಿಕರು ಎಷ್ಟೆಲ್ಲ ಶ್ರಮ ಪಟ್ಟಿದ್ರು ಆ ಧರ್ಮ ಇವತ್ತು ನಮ್ಮ ಕೈಗೆ ಬಂದು ಸೇರಿದೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಕಾಲದಲ್ಲಿ ಪರಶುರಾಮರು ನಿಂತು ಯಾವ ಇಡಿಯ ತುಳುವ ಸಂಸ್ಕೃತಿಯನ್ನು ನಾವು ಪರಂಪರೆಯನ್ನು ಮುಂದುವರಿಸುತ್ತಿದ್ದೀವಲ್ಲ ಇದೇ ತುಳುನಾಡಿನ ಸಂಸ್ಕೃತಿಯನ್ನು ಸೃಷ್ಟಿ ಮಾಡಿದಂತ ಇಡಿಯ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಧರ್ಮ ನಾಶದ ಅಂಚಿಗೆ ಬಂದು ತಲುಪಿ ನಿಂತಾಗ ಧರ್ಮದ ಉದ್ಭವ ಧರ್ಮದ ಉದ್ದೀಪನೆ ಈ ಒಂದು ಕ್ಷೇತ್ರದಿಂದ ಆಗಬೇಕು ಅಂತ ತುಳುನಾಡಿನ ಕ್ಷೇತ್ರವನ್ನೇ ಸ್ಥಾಪನೆ ಮಾಡಿದ ಅಷ್ಟೆಲ್ಲದೆ ಇದೇ ಮಧೂರಿನ ಇದೇ ಇತಿಹಾಸದಲ್ಲಿ ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖವಾಗಿರುವಂತ ಮಾತು ಪರಶುರಾಮರು ಇಲ್ಲಿಗೆ ಬಂದಿದ್ದಾರೆ ಇಲ್ಲಿ ತಮ್ಮ ದರ್ಶನವನ್ನು ಕೊಟ್ಟು ಇಲ್ಲಿ ಆಶೀರ್ವಾದವನ್ನು ಹೋಗಿದ್ದಾರೆ ಅಂತ ಆ ಪರಶುರಾಮರು ಹೇಳಿದಂತ ಮಾತು ಅಗ್ರಸ್ತೋ ಚತುರವೇದ ಪೃಷ್ಠನು ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ ಬೆನ್ನಿನಲ್ಲಿ ಬಾಣಗಳ ಬತ್ತಳಿಕೆಗಳು ತುಂಬಿದ್ದಾವೆ ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ ನೇರ ನೇರ ನಿದ್ಯುತ್ತ ಮಾಡ್ತೀರಾ ಬನ್ನಿ ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ ಶಾಪಾದಪಿ ಶರಾದಪಿ ಯಾವ ರೀತಿ ಬಂದರೂ ಪರವಾಗಿಲ್ಲ ಧರ್ಮ ರಕ್ಷಣೆಗೆ ನಾವು ಸಿದ್ಧಾಂತ ಪರಶುರಾಮರು ಕೊಟ್ಟಂತ ಆ ಮಾತನ್ನ ಪ್ರೇರಣೆಯಾಗಿ ಹಿಡಿದು ಅಂದಿನಿಂದ ಇಂದಿನ ಕಾಲದವರೆಗೂ ಧರ್ಮ ರಕ್ಷಣೆಯನ್ನ ನನ್ನ ನಿಮ್ಮ ಪೂರ್ವಿಕರು ಮಾಡಿ ಬಂದಿದ್ದಾರಲ್ಲ ಧರ್ಮ ಪರಂಪರೆ ಧರ್ಮ ಜ್ಞಾನ ಧರ್ಮ ಸಂಸ್ಕೃತಿಯ ರಕ್ಷಣೆಗೆ ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಪ್ರಯತ್ನ ಪಟ್ಟಿದ್ದಾರೆ ಮನುಷ್ಯ ಬಿಡಿ ಭಗವಂತ ಧರೆಗಿಳಿದ ಅವತಾರ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ರಣರಂಗದಲ್ಲಿ ನಿಂತಿದ್ದಾರೆ ಶರಾಶದ ಮೇಲೆ ಭೀಷ್ಮ ಪಿತಾಮರು ಮಲಗಿದ್ದಾರೆ ಅದನ್ನು ನೋಡಿದಂತ ಕೃಷ್ಣನ ಬಾಯಿಂದ ಬಂದಂತ ಉದ್ಘಾರ ಶ್ರೀವ್ಯಾಸರು ಬರೀತಾರೆ ತಸ್ಮಿನ್ ಅಸ್ತಂಗತೆ ಭೀಷ್ಮೆ ಪಾಂಡವಾನಂ ಧುರಂದರೆ ಅಸ್ತಂಗತರಾಗ್ತಿದ್ದಾರಪ್ಪ ಅಲ್ಲಿ ಭೀಷ್ಮ ಪಿತಾಮರು ಅಲ್ಲಿ ಭೀಷ್ಮರು ಮಾತ್ರ ಸಾಯ್ತಿಲ್ಲ ಅವರತ್ರ ಇರುವಂತಹ ಸಮಸ್ತ ಪಾಂಡುಕುಲದ ಕುರುವಂಶದ ಅಂಶದ ಜ್ಞಾನ ನಾಶವಾಗಿ ಹೋಗ್ತಿದೆ ಯಾರು ಸತ್ರು ಪರವಾಗಿಲ್ಲ ಅವರತ್ರ ಹತ್ರ ಇರುವಂತಹ ಧರ್ಮ ಸಾಯುವಂತಿಲ್ಲ ಆದ್ದ ಸಮಸ್ತ ಪಾಂಡವರು ಹೋಗಿ ಭೀಷ್ಮ ಪಿತಾಮರ ಪದದಲ್ಲದಲ್ಲಿ ಕೂತು ಅವರತ್ರ ಇರುವಂತ ಜ್ಞಾನ ಭಂಡಾರವನ್ನ ಸ್ವೀಕರಿಸಿ ಬನ್ನಿ ಅಂತ ಕೃಷ್ಣ ಪರಮಾತ್ಮ ಪಾಂಡವರನ್ನ ಕಳಿಸಿದ್ರು ಆಗ ಪಾಂಡವರು ಭೀಷ್ಮ ಪಿತಾಮರ ಪದದಲ್ಲದಲ್ಲಿ ಕೂತು ಕೈ ಮುಗಿದು ಧರ್ಮ ಜ್ಞಾನವನ್ನ ಬೇಡಿದಾಗ ಭೀಷ್ಮ ಪಿತಾಮರ ಕೊಟ್ಟಂತ ಧರ್ಮ ಜ್ಞಾನ ತಮ್ಮ ಕೊನೆ ಕ್ಷಣಗಳಲ್ಲಿ ಆಡಿದಂತ ಮಾತು ಅದನ್ನೇ ಇವತ್ತು ವಿಷ್ಣು ಸಹಸ್ತ್ರನಾಮ ಅಂತ ದೇಶದ ನೂರು ಕೋಟಿ ಹಿಂದೂಗಳು ಮನೆ ಮನೆಗಳಲ್ಲೂ ಪ್ರತಿನಿತ್ಯ ಪಡಿಸ್ತಾ ಇದ್ದೀವಿ ಭಗವಂತ ದೊಟ್ಟಂಥ ಸಂಕಲ್ಪ ಧರ್ಮ ಪರಂಪರೆ ರಕ್ಷಣೆ ಆಗಬೇಕು ಮತ್ತೊಬ್ಬರ ಮತ್ತೊಬ್ಬರದ್ದಿ ಹತ್ಯಾಗ ಬಿಡಿ ಕೃಷ್ಣನ ಅವತಾರ ಸಮಾಪ್ತಿ ನೂರ ನಾಲ್ಕು ವರ್ಷ ಆಗಿದೆ ಶ್ರೀಕೃಷ್ಣ ಪರಮಾತ್ಮರಿಗೆ ಇನ್ನು ಆರು ತಿಂಗಳುಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಅವತಾರ ಸಮಾಪ್ತಿ ಆಗಬೇಕು ಆಗ ಕೃಷ್ಣ ಉದ್ದವನ ಕರೆದು ಹೇಳ್ತಾರೆ ಉದ್ಧವ ಇನ್ನು ಆರು ತಿಂಗಳುಗಳಲ್ಲಿ ನನ್ನ ಅವತಾರ ಸಮಾಪ್ತಿ ನಾನು ಸತ್ತರೂ ಪರವಾಗಿಲ್ಲ ನನ್ನ ಹತ್ರ ಇರುವಂಥ ಧರ್ಮಜ್ಞಾನ ಸಾಯುವಂತಿಲ್ಲ ನನ್ನಲ್ಲಿರುವಂತಹ ಸಮಸ್ತ ಧರ್ಮ ಜ್ಞಾನವನ್ನು ನಿನಗೆ ದಾರಿ ಎರೆದು ಕೊಡ್ತೀನಿ ನಿನಗೆ ಕೊಟ್ಟಂತ ಧರ್ಮ ಜ್ಞಾನವನ್ನ ಮೇಲೆ ಹೊತ್ತುಕೊಂಡು ಬದರಿ ಆಶ್ರಮಗಳಿಗೆ ಹೋಗು ಹಿಮಾಲಯದಿಂದ ಗಂಗೆ ಹರಿದು ಬಂದ ಹಾಗೆ ಬದರಿ ಆಶ್ರಮದ ಋಷಿ ಮುನಿಗಳ ಬಾಯಿಂದ ಜ್ಞಾನ ಗಂಗೆಯೂ ಭಾರತದಾದ್ಯಂತ ಹರಿದು ಬರಲಿ ಅಂತ ಕೃಷ್ಣ ಕೊಟ್ಟಂತ ಪ್ರೇರಣೆ ತನ್ನ ಅವತಾರ ಸಮಾಪ್ತಿಗೂ ಮುಂಚೆ ಮಾಡಿದಂಥ ಕೊನೆ ಉಪದೇಶಗಳಲ್ಲಿ ಒಂದು ಉದ್ಧವ ಗೀತೆ ಉಪದೇಶ ಉದ್ದವನಿಗೆ ಆ ಸಂದರ್ಭದಲ್ಲಿ ಯಾಕೆ ಒಂದು ತುಡಿತ ಈ ಪರಂಪರೆ ಉಳಿಬೇಕು ಈ ಸಂಸ್ಕೃತಿ ಬದುಕಬೇಕು ಈ ಧರ್ಮ ಜೀವಂತವಾಗಿರಬೇಕು ಆ ಒಂದು ತುಡಿತಕ್ಕೋಸ್ಕರ ಆ ಒಂದು ತುಡಿತದಿಂದ ಈ ಧರ್ಮವನ್ನು ಉಳಿಸಿ ಇಷ್ಟು ಶತಮಾನಗಳ ನಂತರವು ಧರ್ಮವನ್ನು ಜೀವಂತವಾಗಿಟ್ಟುಕೊಂಡು ಬಂದಿದ್ದಾರೆ ಅದರ ಉತ್ತರಾಧಿಕಾರಿಗಳಾಗಿ ಇವತ್ತು ನಾವಿಲ್ಲಿ ಕೂತಿರೋದು ನಮ್ಮ ವೇದ ವೇದಾಂತಗಳ ವಾರಸುದಾರರು ನಾವುಗಳು ನಮ್ಮ ಮಠಮಂದಿರಗಳನ್ನು ನಾವೇ ರಕ್ಷಣೆ ಮಾಡಿಕೊಳ್ಬೇಕು ಹಿಂದೂ ಧರ್ಮದಲ್ಲಿ ಹುಟ್ಟು